ಇದು ಎರಡು ಇದು ಹದಿನೇಳು ವರ್ಷಗಳ ಹಿಂದೆ ಅಂದ್ರೆ ಎರಡು ಸಾವಿರದ ಏಳು ಎಂಟರಲ್ಲಿ ನಡೆದಿರುವಂತ ಘಟನೆಗಳು ಆಸ್ಪತ್ರೆಯ ಒಳಗೆ ಒಬ್ಬರು ಬೆಳಗಾವಿಯ ವೈದ್ಯರು ಅವರಿಗೆ ಹೇಳಿರುವಂತದ್ದನ್ನ ಅವರು ಇದರಲ್ಲಿ ದಾಖಲಿಸಿದ್ದಾರೆ ನಮ್ಮ ದಕ್ಷಿಣ ಕನ್ನಡದವರಿಗೆ ನಾನು ನೀವು ಎಲ್ಲರೂ ಸೇರಿ ನಮಗೊಂದು ಮೊದಲಿತ್ತು ನನಗೆ ಈಗ ಅದಿಲ್ಲ ನಾನು ಹುಬ್ಬಳ್ಳಿಯಲ್ಲಿ ಎಮ್ ಬಿ ಬಿ ಎಸ್ ಇಲ್ಲಿ ಮುಗಿಸಿ ಹುಬ್ಬಳ್ಳಿಗೆ ಎಮ್ ಡಿ ಹೋಗುವಾಗ ನನಗೆ ಸ್ವಲ್ಪ ಸಮಯ ಅದು ತಲೆಯಲ್ಲಿ ನಾವು ದಕ್ಷಿಣ ಅಂದರೆ ಬಾರಿ ಬುದ್ಧಿವಂತರು ಬೇರೆಲ್ಲರಿಗಿಂತ ನಾವು ಒಳ್ಳೆಯವರು ನಮ್ಮ ನಮ್ಮಷ್ಟು ಯಾರಿಗೆ ವಿಷಯ ಗೊತ್ತಿಲ್ಲ ಅಂಥದ್ದೆಲ್ಲ ನಮ್ಮ ಕನ್ನಡ ಭಾಳ ಒಳ್ಳೆಯದು ಈ ಥರ ಹಲವಾರು ಮೇಲರ್ಮೆಗಳು ನಮಗೆ ದಕ್ಷಿಣ ಕನ್ನಡದವರಿಗೆ ಇದೆ ನನಗೂ ಇತ್ತು ಸೊ ಅಲ್ಲಿ ಹೋಗಿ ಒಂದು ತಿಂಗಳಲ್ಲಿ ನನಗೆ ನಮ್ಮ ಊರಿನ ನಮ್ಮ ಮಂಗಳೂರಿನ ಬೇರೆ ವಿದ್ಯಾರ್ಥಿಗಳು ಅಲ್ಲಿ ಇದ್ರು ಅವರೆಲ್ಲ ಇಲ್ಲೆಲ್ಲ ಇದೆಲ್ಲ ನಿಂದು ಎರಡು ತಿಂಗಳಲ್ಲಿ ಇಲ್ಲಿ ಟು ಆಗ್ತದೆ ಹೆಚ್ಚು ದಿವಸ ಏನು ಬೇಡ ಅದಕ್ಕೆ ಅಂತ ಹೇಳ್ತಾ ಇದ್ದೆ ಹಾಗೆ ಆಯಿತು ಅಲ್ಲಿನ ಜನರನ್ನು ನೋಡುವಾಗ ಅವರು ಎಷ್ಟೇ ಶ್ರೀಮಂತರಾಗಿದ್ದರೂ ಕೂಡ ಅವರು ನಮ್ಮೊಟ್ಟಿಗೆ ವರ್ತಿಸ್ತಾ ಅಂತ ವ್ಯವಹರಿಸ್ತಾ ಇದ್ದ ರೀತಿಯನ್ನೆಲ್ಲ ನೋಡುವಾಗ ದಕ್ಷಿಣ ಕನ್ನಡ ಏನು ಅಂತ ಆಗಲೇ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಸೊ ಬೆಳಗಾವಿಯ ಉತ್ತರ ಕರ್ನಾಟಕದ ಭಾಗದಿಂದ ಬಂದ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಇವರಲ್ಲಿ ನಿನ್ನ ನಿಮ್ಮ ಊರಿನಲ್ಲಿ ಇವತ್ತು ಏನು ನಡೀತಾ ಇದೆ ನೀವು ವೈದ್ಯರುಗಳೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಜ ಇದ್ದೀರಿ ಇನ್ನೊಂದು ಐದಾರು ವರ್ಷ ಹೋದರೆ ಇಲ್ಲಿ ನೀವು ದಾರಿ ನಡೀಲಿಕ್ಕೆ ಆಗದಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರು ಮತ್ತು ತನ್ನ ಸ್ವಂತ ಅನುಭವಕ್ಕೂ ಕೂಡ ಅದು ಬಂತು ಅಂತ ಹೇಳೋದನ್ನ ಅವರು ದಾಖಲಿಸಿದ್ದಾರೆ ಇದು ಹದಿನೇಳು ವರ್ಷಗಳ ಹಿಂದೆ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಏಳರ ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮಲ್ಲಿ ಪಬ್ ದಾಳಿ ಆಯಿತು ಆಮೇಲೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಹೋಮ್ ಸ್ಟೇ ದಾಳಿ ಆಯಿತು ಇಂಥ ದಾಳಿಗಳನ್ನು ನಾವೀಗ ಪ್ರತಿನಿತ್ಯ ನೋಡ್ತಾ ಬಂದಿದ್ದೇವೆ ಅತ್ಯಂತ ದುಃಖದ ವಿಷಯ ಏನು ಅಂತಂದ್ರೆ ಎರಡು ಸಾವಿರದ ಏಳರಲ್ಲಿ ಒಬ್ಬ ವೈದ್ಯ ಈ ವಿಷಯವನ್ನ ಹೇಳಿರುವುದನ್ನ ಈ ಪುಸ್ತಕ ದಾಖಲಿಸದು ಅಂದ್ರೆ ವೈದ್ಯರ ಒಳಗೆ ಎರಡು ಸಾವಿರದ ಏಳರಲ್ಲಿಯೇ ಹಿಂದೂ ಮುಸ್ಲಿಂ ಅಂತ ಹೇಳುವ ಏನು ಈ ಮತೀಯವಾದದ ಬಿರುಕುಗಳು ಕಂಡು ಬಂದಿದ್ದು ಈ ವೈದ್ಯರೊಳಗೆ ಅಂತ ನಾನು ಯಾಕೆ ಒತ್ತು ಹೇಳ್ತಾ ಇದ್ದೇನೆ ಅಂತಂದ್ರೆ ನಾವು ವೈದ್ಯರು ಎಲ್ಲ ಮನುಷ್ಯರನ್ನು ಎಲ್ಲರೂ ಸಮಾನರು ಅಂತ ಕಾಣಬೇಕಾದವರು ಅಂತ ಒಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡು ನಾವು ನಮ್ಮ ವೃತ್ತಿಗೆ ಬರುವಂತವ್ರು ಸೊ ಇಂಥ ವೈದ್ಯರೇ ತಮ್ಮೊಳಗೆ ಹಿಂದೂ ಮುಸ್ಲಿಂ ಇತ್ಯಾದಿ ಮಾಡಿಕೊಳ್ಳುವವರು ಸಹಜವಾಗಿ ತಮ್ಮಲ್ಲಿಗೆ ಬರುವಂಥ ಚಿಕಿತ್ಸೆಗೆ ಬರುವಂಥವರ ಜೊತೆ ವ್ಯವಹರಿಸುವಾಗೂ ಕೂಡ ಒಂದಲ್ಲ ಒಂದು ಕಡೆ ಅವರ ಒಳಗಿರುವಂಥ ಈ ವಿಷಯ ಏನಿದೆ ಅದು ಖಂಡಿತಕ್ಕೂ ಕಂಡೇ ಕಾಣ್ತದೆ ಎಲ್ಲ ಸ್ನೇಹಿತರೆ ಸಂಗಾತಿಗಳೇ ಮಾತಿಮ ಅವರು ಫೋನ್ ಮಾಡಿ ಸರ್ ನೀವು ಬಂದು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿದಾಗ ನಾನು ಹೇಳಿದೆ ನನಗೆ ಆ ಅರ್ಹತೆ ಇದೆಯಾ ಅಂತ ಗೊತ್ತಿಲ್ಲ ನೀವು ಸಾಹಿತ್ಯಕ ವಲಯದಲ್ಲಿ ಇರುವಂಥ ದಿಗ್ಗಜರು ಯಾರಾದರೂ ಇದ್ದರೆ ಅವರನ್ನ ಕರೆದ್ರೆ ಒಳ್ಳೇದಲ್ವ ಅಂತ ಹೇಳಿದ್ರು ಇಲ್ಲೆಲ್ಲ ನೀವೇ ಬರಬೇಕು ಅಂತ ಹೇಳಿದರು ಇದನ್ನ ಪ್ರಕಟಣಾ ಪೂರ್ವದಲ್ಲಿ ನಾನು ಇದನ್ನು ಓದಿದ್ದೇನೆ ತುಂಬ ಸುಂದರವಾಗಿ ಚಂದದಲ್ಲಿ ಅವರಿಗೆ ಹೇಳಿದ್ರು ಇದು ಅವರ ತಾಯಿಯ ಚಿಕಿತ್ಸೆಯ ಸುತ್ತಮುತ್ತ ನಡೆದಿರುವಂತಹ ಘಟನೆಗಳನ್ನ ಅವರು ದಾಖಲಿಸಿದ್ದಾರೆ ಅಂತ ಹೇಳಿದ್ದಾರೆ ಆದರೆ ನನಗೆ ಇದು ಅದಕ್ಕಿಂತ ಎಷ್ಟೋ ಹೆಚ್ಚು ವಿಷಯಗಳನ್ನ ಅವರು ನೋಡಿದಂತಹ ಮತ್ತೆ ನಮ್ಮೊಂದಿಗೆ ಹೇಳಿರುವಂತಹ ಮತ್ತು ಹೇಳ ಬಯಸಿ ಅದನ್ನು ಎಲ್ಲವನ್ನ ಹೇಳದೆ ಸ್ವಲ್ಪ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಎಷ್ಟು ಬೇಕೋ ಅಷ್ಟೇ ಹೇಳಿರುವಂತಹ ಅನೇಕ ವಿಷಯಗಳು ಈ ಕೃತಿಯಲ್ಲಿವೆ ಆದ್ರಿಂದ ಮೊದಲಾಗಿ ಇದನ್ನ ಲೋಕಾರ್ಪಣೆ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟದಕ್ಕಾಗಿ ನನಗೆ ಇದೊಂದು ಬಹಳ ದೊಡ್ಡ ಗೌರವ ಅಂತ ನಾನು ತಿಳ್ಕೊಳ್ತೇನೆ ತುಂಬಾ ಹೆಮ್ಮೆಯಿಂದ ಈ ಕೃತಿಯನ್ನ ನಾನು ಲೋಕಾರ್ಪಣೆ ಮಾಡ್ತಾ ಇದ್ದೇನೆ ದಯವಿಟ್ಟು ಎಲ್ಲರೂ ಇದನ್ನ ಓದ್ಬೇಕು ಮೊದಲಾಗಿ ನಾನು ಅವರ ತಾಯಿ ಆಯಿಷಾ ಅವರು ಇವತ್ತು ಬಂದ್ ಬಂದಿದ್ದಾರೆ ಅಂತ ಕೇಳಿದೆ ಅವರು ಬರಲಿಲ್ಲ ಅಂತೆ ಎಲ್ಲರೂ ನನ್ನ ಬಗ್ಗೆನೇ ಮಾತಾಡ್ತಾರೆ ಬರ್ರೆ ಬರುವುದಿಲ್ಲ ನಾನು ಅಂತ ಹೇಳಿದರಂತೆ ಆದರೆ ಅವರ ತಾಯಿ ಆಯುಷ ಮತ್ತು ಅವರಂಥ ಇನ್ನೂ ಅನೇಕ ತಾಯಂದಿರು ತಮ್ಮ ಮಕ್ಕಳಿಗೆ ಅದರಲ್ಲಿ ವಿಶೇಷವಾಗಿ ಮಗಳಂದಿರು ಶಾಲೆಗೆ ಹೋಗಬೇಕು ಕಾಲೇಜ್ ಕಲಿಬೇಕು ಸುಶಿಕ್ಷಿತರಾಗಬೇಕು ಅಂತ ಹೇಳಿ ಏನು ತಮ್ಮದೇ ರೀತಿಯಲ್ಲಿ ತಮ್ಮ ಸಮುದಾಯವನ್ನು ತಮ್ಮ ಸುತ್ತಲಿನ ಸಮಾಜವನ್ನು ತಮ್ಮ ಬಂಧು ಬಳಗದವರ ಏನು ಅಡೆತಡೆಗಳಿದೆ ಅದೆಲ್ಲವನ್ನು ಕೂಡ ತಮ್ಮದೇ ರೀತಿಯಲ್ಲಿ ನಿಭಾಯಿಸಿಕೊಂಡು ಮೆಟ್ಟಿ ನಿಂತು ಈ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಇವತ್ತು ಅವರನ್ನು ಇಷ್ಟೊಂದು ಒಳ್ಳೆಯ ಲೇಖಕರಾಗಿ ಅಥವಾ ವೈದ್ಯರಾಗಿ ಎಂಜಿನಿಯರ್ಗಳಾಗಿ ಮಾಡಿದಾರಲ್ಲ ಈ ಎಲ್ಲ ಅಮ್ಮಂದಿರು ನಿಜವಾಗಿಯೂ ನಮ್ಮೆಲ್ಲರಿಗಿಂತಲೂ ದೊಡ್ಡ ಕ್ರಾಂತಿಕಾರಿಗಳು ಹೇಳಬಯಸ್ತೇನೆ ಆದ್ದರಿಂದ ಮೊದಲಾಗಿ ಕೇವಲ ಕ್ಯಾನ್ಸರ್ ಗೆದ್ದು ಹದಿನೇಳು ವರ್ಷ ನಮ್ಮ ಜೊತೆ ಇರೋದಕ್ಕಷ್ಟೇ ಅಲ್ಲ ಈ ರೀತಿಯಾದ ಕ್ರಾಂತಿಯನ್ನು ಮಾಡಿದಕ್ಕೋಸ್ಕರವೂ ಕೂಡ ನನ್ನ ವೈಯಕ್ತಿಕ ನೆಲೆಯಲ್ಲಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರ ತಾಯಿಗೆ ನಾನು ಅಭಿನಂದನೆಗಳನ್ನು ಬಯಸ್ತೇನೆ ದಯವಿಟ್ಟು ಇದನ್ನು ನಿಮ್ಮ ಅಮ್ಮನಿಗೆ ಹೇಳಬೇಕು ಈ ಪುಸ್ತಕದಲ್ಲಿ ಇದು ವಿಷಯ ಒಂದು ತೊಂಬತ್ತು ಪುಟ ಇದೆ ಅದರಲ್ಲಿ ಸುಮಾರು ಇಪ್ಪತ್ತೈದು ರೋಗಗಳನ್ನು ಅವರು ಬರೆದಿದ್ದಾರೆ ಕ್ಯಾನ್ಸರ್ ಅವರ ತಾಯಿಗೆ ಬಂದಂಥದ್ದು ಅದು ಗುಣ ಆಯಿತು ಆದರೆ ಅವರು ನೋಡಿದಂತ ಅದನ್ನು ಅವರು ಆ ರೀತಿಯಾಗಿ ಗುರುತಿಸಿದಾರ ಗೊತ್ತಿಲ್ಲ ಬಹುಶ್ರು ಇಲ್ಲಿ ಎಲ್ಲಿಯಾದ್ರು ಪಿ ಯು ಸಿ ಕಲಿತು ಸೈನ್ಸ್ ಅರ್ಧಕ್ಕೆ ಬಿಟ್ಟರೆ ಟಿ ಬರಲಿಲ್ಲ ಅವರು ಬೇಡ ಅಂತ ಹೇಳಿ ಬೇರೆ ಬೇರೆ ಒತ್ತಡಗಳ ಕಾರಣಕ್ಕೆ ಆದರೆ ಅವರು ಏನಾದರೂ ಅವಾಗ ಎಮ್ ಬಿ ಎಸ್ ಸೇರಿದ್ದಿದ್ರೆ ಅವರ ಈ ಚಿಕಿತ್ಸಕ ದೃಷ್ಟಿಯಿಂದ ಬಹಳ ಒಳ್ಳೆ ವೈದ್ಯರಾಗಬಹುದಿತ್ತು ಅಂತ ನನಗೆ ಅನಿಸ್ತದೆ ಸೊ ನಾನು ಪಟ್ಟಿ ಮಾಡ್ಕೊಂಡಿದ್ದೇನೆ ಅದನ್ನು ಓದ್ಲಿಕ್ಕೆ ಹೋಗೋದಿಲ್ಲ ಕೃತಿಯ ಬಗ್ಗೆ ಮಾತಾಡಲಿಕ್ಕೆ ಇನ್ನಿಬ್ರು ಇದ್ದಾರೆ ಒಂದು ಇಪ್ಪತ್ತೈದು ನಮ್ಮ ಊರಿನ ನಮ್ಮ ನಿಮ್ಮ ನಡುವೆ ಕಂಡು ಬರುವಂಥ ರೋಗಗಳನ್ನ ನೀವು ಅದರಲ್ಲಿ ಅವರು ಬರೆದಿರುವುದನ್ನು ನೀವು ಕಾಣಬಹುದು ಅದರಲ್ಲಿ ಕೆಲವು ರೋಗಗಳಿಗೆ ಮದ್ದು ಇಲ್ಲ ಕೆಲವು ರೋಗಗಳಿಗೆ ಮದ್ದು ಮಾಡೋದು ಬೇಡ ಅಂತೇಳಿ ಅವರ ಅಮ್ಮ ಅವರಿಗೆ ಹೇಳಿ ಇಲ್ಲೇ ಇಲ್ಲ ನೀನು ಇದಕ್ಕೆ ಈಗ ಏನು ಮಾಡೋದಕ್ಕೆ ಹೋಗಬೇಡ ಅಂತ ಅಂದ್ರೆ ನಾನು ಒಬ್ಬ ವೈದ್ಯನಾಗಿ ನಮ್ಮ ನಿತ್ಯದ ವೃತ್ತಿಯಲ್ಲಿ ನಾವು ನೋಡ್ತೇವೆ ಕೆಲವು ರೋಗಗಳಿಗೆ ಮದ್ದು ಇದೆ ಮತ್ತು ಕೆಲವಕ್ಕೆ ಮದ್ದು ತಗೊಳ್ಳೇಬೇಕಾಗ್ತದೆ ಅವುಗಳನ್ನು ಗುಣಪಡಿಸಬೇಕಾಗ್ತದೆ ಕೆಲವಕ್ಕೆ ಮದ್ದಿನ ಅಗತ್ಯವೇ ಇರುವುದಿಲ್ಲ ಇದು ತನ್ನಿಂದ ತಾನೇ ಎರಡು ಮೂರು ದಿನದಲ್ಲಿ ವಾಸಿ ಆಗುವಂಥ ರೋಗಗಳು ಇನ್ನು ಕೆಲವಕ್ಕೆ ಮದ್ದೇ ಇಲ್ಲ ಅತ್ಯಂತ ಗಂಭೀರವಾದ ಕಾಯಿಲೆಗಳು ಮದ್ದು ಮಾಡಿದರೂ ಕೂಡ ಅದು ಏನು ವಾಸಿ ಆಗದಂಥ ರೋಗಗಳು ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಕಾಯಿಲೆಗಳಿವೆ ಸೊ ಅಂತವನ್ನೆಲ್ಲ ಇವರು ಇಲ್ಲಿ ಹೇಳ್ಕೊಳ್ತಾ ಬಂದಿದ್ದಾರೆ ಕೆಲವಕ್ಕೆ ಅವರು ಕೊಟ್ಟಿರುವ ಚಿಕಿತ್ಸೆ ಕೂಡ ತುಂಬಾ ಆಸಕ್ತಿದಾಯಕ ಆದದ್ದು ಇದರಲ್ಲಿ ಒಂದು ಘಟನೆಯನ್ನ ಅವರು ಪ್ರಸ್ತಾಪಿಸಿದ್ದಾರೆ ಇದು ಇದು ಹದಿನೇಳು ವರ್ಷಗಳ ಹಿಂದೆ ಅಂದ್ರೆ ಎರಡು ಸಾವಿರದ ಏಳು ಎಂಟರಲ್ಲಿ ನಡೆದಿರುವಂತ ಘಟನೆಗಳು ಆಸ್ಪತ್ರೆಯ ಒಳಗೆ ಒಬ್ಬರು ಬೆಳಗಾವಿಯ ವೈದ್ಯರು ಅವರಿಗೆ ಹೇಳಿರುವಂತದ್ದನ್ನ ಅವರು ಇದರಲ್ಲಿ ದಾಖಲಿಸಿದ್ದಾರೆ ನಮ್ಮ ದಕ್ಷಿಣ ಕನ್ನಡದವರಿಗೆ ನಾನು ನೀವು ಎಲ್ಲರೂ ಸೇರಿ ನಮಗೊಂದು ಮೊದಲಿತ್ತು ನನಗೆ ಈಗ ಅದಿಲ್ಲ ನಾನು ಹುಬ್ಬಳ್ಳಿಯಲ್ಲಿ ಎಂ ಬಿ ಬಿ ಎಸ್ ಇಲ್ಲಿ ಮುಗಿಸಿ ಹುಬ್ಳಿಗೆ ಎಮ್ ಡಿ ಕಲಿಯಲಿಕ್ಕೆ ಹೋಗುವಾಗ ನನಗೆ ಸ್ವಲ್ಪ ಸಮಯ ಅದು ಇತ್ತು ತಲೆಯಲ್ಲಿ ನಾವು ದಕ್ಷಿಣ ಕನ್ನಡದವರು ಅಂದ್ರೆ ಬಾರಿ ಬುದ್ಧಿವಂತರು ಬೇರೆಲ್ಲರಿಗಿಂತ ನಾವು ಒಳ್ಳೆಯವರು ನಮ್ಮ ನಮ್ಮಷ್ಟು ಯಾರಿಗೆ ವಿಷಯ ಗೊತ್ತಿಲ್ಲ ಅಂಥದ್ದೆಲ್ಲ ನಮ್ಮ ಕನ್ನಡ ಭಾಳ ಒಳ್ಳೆಯದು ಈ ಥರ ಹಲವಾರು ಮೇಲರ್ಮೆಗಳು ನಮಗೆ ದಕ್ಷಿಣ ಕನ್ನಡದವ್ರಿಗಿದೆ ನನಗೂ ಇತ್ತು ಸೊ ಅಲ್ಲಿ ಹೋಗಿ ಒಂದು ತಿಂಗಳಲ್ಲಿ ನನಗೆ ನಮ್ಮ ಊರಿನ ನಮ್ಮ ಮಂಗಳೂರಿನ ಬೇರೆ ವಿದ್ಯಾರ್ಥಿಗಳು ಅಲ್ಲಿ ಇದ್ರು ಅವರೆಲ್ಲ ಇಲ್ಲೆಲ್ಲ ಇದೆಲ್ಲ ನಿಂದು ಎರಡು ತಿಂಗಳಲ್ಲಿ ಇಲ್ಲಿ ಟುಸ್ ಆಗ್ತದೆ ಹೆಚ್ಚು ದಿವಸ ಏನು ಬೇಡ ಅದಕ್ಕೆ ಅಂತ ಹೇಳ್ತಾ ಇದ್ರು ಹಾಗೆ ಆಯ್ತು ಅಲ್ಲಿನ ಜನರನ್ನು ನೋಡುವಾಗ ಅವರು ಎಷ್ಟೇ ಶ್ರೀಮಂತರಾಗಿದ್ದರೂ ಕೂಡ ಅವರು ನಮ್ಮೊಟ್ಟಿಗೆ ವರ್ತಿಸ್ತಾ ಇದ್ದಂತ ವ್ಯವಹರಿಸ್ತಾ ಇದ್ದ ರೀತಿಯನ್ನೆಲ್ಲ ನೋಡುವಾಗ ದಕ್ಷಿಣ ಕನ್ನಡ ಏನು ಅಂತ ಆಗಲೇ ಸ್ಪಷ್ಟವಾಗಿ ಅರ್ಥ ಆಗಿತ್ತು ಸೊ ಬೆಳಗಾವಿಯ ಉತ್ತರ ಕರ್ನಾಟಕದ ಭಾಗದಿಂದ ಬಂದ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಇವರಲ್ಲಿ ನಿನ್ನ ನಿಮ್ಮ ಊರಿನಲ್ಲಿ ಇವತ್ತು ಏನ್ ನಡೀತಾ ಇದೆ ನೀವು ವೈದ್ಯರುಗಳೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಜತಾಡ್ಕೊಳ್ತಾ ಇದ್ದೀರಿ ಇನ್ನೊಂದು ಐದಾರು ವರ್ಷ ಹೋದ್ರೆ ಇಲ್ಲಿ ದಾರಿ ನಡೀಲಿಕ್ಕೆ ಆಗದಂತ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರು ಮತ್ತೆ ತನ್ನ ಸ್ವಂತ ಅನುಭವಕ್ಕೂ ಕೂಡ ಅದು ಬಂತು ಅಂತ ಹೇಳೋದನ್ನ ಅವರು ದಾಖಲಿಸಿದ್ದಾರೆ ಇದು ಹದಿನೇಳು ವರ್ಷಗಳ ಹಿಂದೆ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಏಳರ ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮಲ್ಲಿ ಪಬ್ ದಾಳಿ ಆಯ್ತು ಆಮೇಲೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಹೋಮ್ ಸ್ಟೇ ದಾಳಿ ಆಯಿತು ಇಂಥ ದಾಳಿಗಳನ್ನು ನಾವೀಗ ಪ್ರತಿನಿತ್ಯ ನೋಡ್ತಾ ಬಂದಿದ್ದೇವೆ ಆದರೆ ಇಂಥ ದಾಳಿಗಳಿಗೆ ಈ ರೀತಿ ನಮ್ಮ ಜಿಲ್ಲೆ ಏನು ನಮಗೆಲ್ಲ ಬಹಳ ಆ ಸಂದರ್ಭದಲ್ಲಿ ಇವರು ಅವ್ರ ಡಾಕ್ಟರ್ ಜೊತೆ ಸ್ವಲ್ಪ ಏನು ಜಗಳಾಡಿದ್ದು ಕೂಡ ಬರೆದಿದ್ದಾರೆ ಅವ್ರು ಇಲ್ಲೆಲ್ಲ ನಮ್ಮ ಜಿಲ್ಲೆಯನ್ನು ನಾನು ಅಷ್ಟು ಕೀಳು ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ ಅಂತೇಳಿ ಆದರೆ ಮತ್ತೆ ಕೊನೆಗೆ ಅವರ ಅನುಭವಕ್ಕೆ ಅದು ಬಂದಿರುವುದನ್ನು ಅವ್ರು ಹೇಳಿದ್ದಾರೆ ಎರಡು ಸಾವಿರದ ಏಳು ಎಂಟರಲ್ಲಿ ಸಣ್ಣ ಮಟ್ಟಿನಲ್ಲಿ ಆ ಹೊರಗಡೆಯಿಂದ ಬಂದ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಗುರುತಿಸಿದಂತ ವಿದ್ಯಮಾನಗಳನ್ನ ನಾವು ಇಲ್ಲಿದ್ದವರು ಗುರುತಿಸಿದ್ದೇವೋ ಇಲ್ಲವೋ ಮತ್ತೆ ಅದಕ್ಕೆ ನಾವು ಏನು ಮದ್ದ ಹರಿದಿದ್ದೇವೆ ಅಂತ ಹೇಳುವಂಥದ್ದು ನಾವೆಲ್ಲರೂ ನಮ್ಮೊಳಗೆ ನಾವು ಕೇಳ್ಕೊಳ್ಬೇಕಾದ ಬಹಳ ದೊಡ್ಡ ಪ್ರಶ್ನೆ ಆಗಿದೆ ಇವತ್ತು ಪ್ರತಿನಿತ್ಯ ನಮ್ಮ ಜಿಲ್ಲೆಯ ವರದಿಗಳನ್ನು ನೀವು ಓದಿದ್ರೆ ಪತ್ರಿಕೆಗಳಲ್ಲಿ ಅಥವಾ ಟಿವಿಯಲ್ಲಿ ಅದೆಲ್ಲವೂ ಕೂಡ ಮತೀಯತೆ ಸುತ್ತಲೂ ಸುತ್ತುವಂಥದ್ದು ಒಂದು ಕಾಲದಲ್ಲಿ ಶಿಕ್ಷಣಕ್ಕೆ ಆಮೇಲೆ ಸಾಹಿತ್ಯಕ್ಕೆ ರಂಗಭೂಮಿಗೆ ಆಮೇಲೆ ಎಲ್ಲ ಪರೀಕ್ಷೆಗಳಲ್ಲಿ ಪಿ ಯು ಸಿ ಇರ್ಬೋದು ಎಸ್ ಎಸ್ ಎಲ್ ಸಿ ಇರ್ಬೋದು ಎಲ್ಲ ಪರೀಕ್ಷೆಗಳಲ್ಲಿ ರಾಜ್ಯಕ್ಕೆ ಮೊದಲಿನ ಸ್ಥಾನದಲ್ಲಿ ಬರ್ತಾ ಇದ್ದದ್ದಕ್ಕೆ ಬ್ಯಾಂಕಿಂಗಿಗೆ ವೈದ್ಯಕೀಯ ಚಿಕಿತ್ಸೆಗೆ ಎಲ್ಲದರಲ್ಲಿ ನಂಬರ್ ಒಂದು ಇದ್ದಂಥ ಆರೋಗ್ಯ ರಕ್ಷಣೆಯಲ್ಲಿ ಇದ್ದಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ತಲೆ ತಲೆಬರಹಗಳು ಕೇವಲ ಹಿಂದೂ ಮುಸ್ಲಿಂ ದೇವಸ್ಥಾನ ಇತ್ಯಾದಿಗಳಷ್ಟೇ ನಮ್ಮ ಜಿಲ್ಲೆಯಿಂದ ಇವತ್ತು ಸುದ್ದಿ ಆಗುವುದಾಗಿ ಅದರಿಂದ ಈ ರೋಗಕ್ಕೆ ನಾವು ಆವಾಗ ಅದನ್ನು ಗುರುತಿಸಿ ಮದ್ದು ಕಂಡು ಹಿಡಿದಿದ್ರೆ ಬಹುಶಃ ನಾವು ಇವತ್ತು ಇಂಥ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ ಈಗ ರಲಿಯ ಬರೆದಿರುವುದು ಕ್ಯಾನ್ಸರ್ ಬಗ್ಗೆ ಕ್ಯಾನ್ಸರ್ ಅಂದ್ರೆ ಒಂದು ಸಣ್ಣ ಜೀವಕೋಶದ ಒಳಗೆ ಇರುವ ಆ ಡಿ ಎನ್ ಎಲ್ಲಿ ಒಂದು ಸಣ್ಣ ರೂಪಾಂತರ ಆಗಿ ಆ ಒಂದು ಕಣದಲ್ಲಿ ಬದಲಾವಣೆಯಾಗಿ ಅದು ಎರಡು ಕಣ ಆಗಿ ಎರಡಿದ್ದದ್ದು ನಾಲ್ಕಾಗಿ ಆಗಿ ನಾಲ್ಕಿದ್ದದ್ದು ಹದಿನಾರು ಆಗಿ ನಿಧಾನವಾಗಿ ಎರಡು ಮೂರು ವರ್ಷಗಳಲ್ಲಿ ಅದು ಗೆಡ್ಡೆ ಆಗಿ ಅಂದರೆ ಅದು ರೋಗ ಪತ್ತೆಯಾಗುವ ಹೊತ್ತಿಗೆ ಅದು ಆರಂಭವಾಗಿ ಎರಡು ಮೂರು ವರ್ಷ ಆಗಿರ್ತದೆ ಆಮೇಲೆ ಅದು ಅಲ್ಲಿಂದ ಸುತ್ತಲೂ ಹೊರಡಿ ಮತ್ತೆ ದೇಹ ಇಡೀ ವ್ಯಾಪಿಸುವಂತ ಒಂದು ಕಾಯಿಲೆ ಈ ಮತೀಯವಾದ ಅಂತ ಹೇಳುವುದು ಕೂಡ ಅದೇ ರೀತಿ ಒಬ್ಬರಿಬ್ಬರು ಶುರು ಮಾಡಿ ತಮ್ಮ ಸುತ್ತಲಿದ್ದವರನ್ನು ಇನ್ಫ್ಲುಯೆನ್ಸ್ ಮಾಡಿಕೊಂಡು ಅದಕ್ಕೆ ಈಗೀಗ ವಾಟ್ಸಪ್ ಫೇಸ್ಬುಕ್ ಇತ್ಯಾದಿ ಎಲ್ಲ ಕಡೆ ಅದನ್ನು ಹರಡಿಕೊಂಡು ಇವತ್ತು ಅದು ಬಹಳ ವ್ಯಾಪಕವಾಗಿ ಹರಡಿರುವಂತ ಇದನ್ನು ಹಲವು ಬಾರಿ ಸಂಗತಿ ಮುನಿರಿಲ್ಲಿದ್ದಾರೆ ಕಳೆದ ಕೆಲವು ತಿಂಗಳ ಹಿಂದೆ ಕೂಡ ನಾವು ಇದನ್ನ ಬಹಳ ದೊಡ್ಡದಾಗಿ ಚರ್ಚೆ ಮಾಡಿದೆ ಅತ್ಯಂತ ದುಃಖದ ವಿಷಯ ಏನು ಅಂತಂದ್ರೆ ಎರಡು ಸಾವಿರದ ಏಳರಲ್ಲಿ ಒಬ್ಬ ವೈದ್ಯ ಈ ವಿಷಯವನ್ನ ಹೇಳಿರುವುದನ್ನ ಈ ಪುಸ್ತಕ ದಾಖಲಿಸದು ಅಂದ್ರೆ ವೈದ್ಯರ ಒಳಗೆ ಎರಡು ಸಾವಿರದ ಏಳರಲ್ಲಿಯೇ ಹಿಂದೂ ಮುಸ್ಲಿಂ ಅಂತ ಹೇಳುವ ಏನು ಈ ಮತೀಯವಾದದ ಬಿರುಕುಗಳು ಕಂಡು ಬಂದಿದ್ವು ಈ ವೈದ್ಯರೊಳಗೆ ಅಂತ ನಾನು ಯಾಕೆ ಒತ್ತಿ ಹೇಳ್ತಾ ಇದ್ದೇನೆ ಅಂತಂದ್ರೆ ನಾವು ವೈದ್ಯರು ಎಲ್ಲ ಮನುಷ್ಯರನ್ನು ಎಲ್ಲರೂ ಸಮಾನರು ಅಂತ ಕಾಣಬೇಕಾದವರು ಅಂತ ಒಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡು ನಾವು ನಮ್ಮ ವೃತ್ತಿಗೆ ಬರುವಂತವ್ರು ಸೊ ಇಂಥ ವೈದ್ಯರೇ ತಮ್ಮೊಳಗೆ ಹಿಂದೂ ಮುಸ್ಲಿಂ ಇತ್ಯಾದಿ ಮಾಡಿಕೊಳ್ಳುವವರು ಸಹಜವಾಗಿ ತಮ್ಮಲ್ಲಿಗೆ ಬರುವಂಥ ಚಿಕಿತ್ಸೆಗೆ ಬರುವಂತವರ ಜೊತೆ ವ್ಯವಹರಿಸುವಾಗೂ ಕೂಡ ಒಂದಲ್ಲ ಒಂದು ಕಡೆ ಅವರ ಒಳಗಿರುವಂತಹ ಈ ವಿಷಯ ಏನಿದೆ ಅದು ಖಂಡಿತಕ್ಕೂ ಕಂಡೇ ಕಾಣುತ್ತದೆ ಅಂತ ಕೆಲವು ಘಟನೆಗಳನ್ನ ನಾವು ನೋಡ್ತಾ ಇದ್ದೇವೆ ಆದ್ರಿಂದ ಈ ರೋಗಕ್ಕೆ ಮದ್ದರಿಯುವುದರಲ್ಲಿ ಈ ಮತೀಯವಾದದ ಕ್ಯಾನ್ಸರ್ ಏನು ನಮ್ಮ ಜಿಲ್ಲೆಯನ್ನ ಇವತ್ತು ಆಹುತಿ ತಗೊಳ್ತಾ ಇದೆ ಇದನ್ನ ತಡೆಯುವಲ್ಲಿ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳದೇ ಇದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಇಲ್ಲಿರುವಂತ ಈ ಮಕ್ಕಳಿಗೆ ನಾವು ಯಾವ ರೀತಿಯ ಸಮಾಜವನ್ನು ಬಿಟ್ಟು ಹೋಗ್ತೇವೆ ಅಂತ ಹೇಳುವುದನ್ನು ನಾವು ಆಲೋಚನೆ ಮಾಡೋದು ಸೊ ಆ ರೀತಿಯ ಚಿಂತನೆಗೆ ಹಚ್ಚುವುದಕ್ಕೂ ಕೂಡ ನಳಿಯ ಬರೆದಿರುವಂತಹ ಈ ಕೀಮೋ ಪುಸ್ತಕ ನಮಗೆಲ್ಲರಿಗೂ ಒಂದು ಸಣ್ಣ ಕೀಮೋ ಡೋಸ್ ಅನ್ನ ಕೊಡಬೇಕು ಅಂತ ನಾನು ಹಾರೈಸ್ತೇನೆ ಇವತ್ತು ನಮ್ಮ ನಾಡಿನ ಅತ್ಯಂತ ನಮ್ಮೆಲ್ಲರ ಪ್ರೀತಿಯ ಮತ್ತು ಸಮಾಜಮುಖಿ ಮತ್ತು ಹೋರಾಟಗಾರ್ತಿಯಾಗಿರುವಂಥ ಬಾನು ಮುಷ್ತಾಕ್ ಅವರಿಗೆ ಬುಕ್ಕರ್ ಪ್ರಶಸ್ತಿ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಅವರ ಎದೆಯ ಹಣತೆ ಕೃತಿ ನಿಮ್ಗೆಲ್ಲರ ಗೊತ್ತಿದೆ ಬಂದಿದೆ ಅವರನ್ನು ಈಗ ದಸರಾ ಇದನ್ನ ಉದ್ಘಾಟನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಸರ್ಕಾರದಿಂದ ಆಹ್ವಾನ ಮಾಡಿದ್ದಾರೆ ನಮ್ಮವರೇ ಆಗಿದ್ದ ಸಾರಾ ಅಬುಬಕರ್ ಫಾನು ಮುಷ್ತಾಕ್ ಇವರೆಲ್ಲರೂ ಕೂಡ ಹೇಗೆ ನಾವೆಲ್ಲರೂ ಅವರ ಕೆಲಸದ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ತೇವೆ ಸಂಭ್ರಮಿಸ್ತಾ ಇದ್ದೇವೆ ಇಂಥ ಸುಂದರವಾದ ಕೃತಿಗಳ ಮೂಲಕ ಫತಿಮಾ ರಲಿಯಾ ಕೂಡ ಮುಂದಿನ ದಿನಗಳಲ್ಲಿ ಅಷ್ಟೇ ಅಥವಾ ಅವರಿಗಿಂತಲೂ ಎತ್ತರಕ್ಕೆ ಬೆಳೆಯುವಂತಾಗಲಿ ನಾವೆಲ್ಲರೂ ಅವರ ಕೃತಿಗಳನ್ನ ಅವ್ರು ಬರೆದಿರುವುದನ್ನ ಅವರ ಕೆಲಸವನ್ನು ಅಂತ ಹಾರೈಸ ನನಗೆ ಅವಕಾಶವನ್ನು ಕೊಟ್ಟದಕ್ಕೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ ನಮಸ್ಕಾರ ಮೊದಲೇದಾಗಿ ಫಾತಿಮಾರ್ ಅಲಿಯಾ ಅವರಿಗೆ ಕೀಮೋ ಅನ್ನುವ ಅನುಭವ ಕಥನದ ಪುಸ್ತಕಕ್ಕಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿರ್ಬೋದು ಒಂದು ಪ್ರತಿಭಾ ಕಾರಂಜಿಗೆ ಒಬ್ಬ ಹುಡುಗನನ್ನ ಕರೆಸಿರ್ತಾರೆ ಅವನಿಗೆ ಅವರ ಎಚ್ ಎಂ ಟೀಚರ್ ಹೇಳಿರ್ತಾರೆ ನೀನು ಏನ್ ಮಾತಾಡ್ತೀಯೋ ಗೊತ್ತಿಲ್ಲ ಆದ್ರೆ ಹತ್ ನಿಮಿಷ ಮಾತಾಡ್ಬೇಕು ನೀನು ಅಂತ ಹಾಗೆ ಅವನ್ ಏನ್ ಮಾತಾಡ್ದ ತುಂಬಾ ಚೆನ್ನಾಗ್ ಮಾತಾಡ್ದ ನನ್ನನ್ನ ಇವತ್ತು ಎಚ್ ಎಂ ರಲ್ಲಿ ಅವರು ನೀವು ಪುಸ್ತಕದ ಬಗ್ಗೆ ಅದ್ರ ಒಳಗಡೆ ಏನಿದೆ ಅಂತ ಏನ್ ಮಾತ್ರ ಹೇಳ್ಬಾರ್ದು ಆದ್ರೆ ಪುಸ್ತಕದ ಬಗ್ಗೆ ಮಾತಾಡ್ಬೇಕು ನೀವು ಅಂತ ಹತ್ತು ನಿಮಿಷ ಟೈಮ್ ಕೊಟ್ಟಿದ್ದಾರೆ ಆ ಹತ್ತು ನಿಮಿಷಕ್ಕೆ ಅನುಗುಣವಾಗಿ ನಾನು ಮಾತಾಡ್ತೀನಿ ಪುಸ್ತಕದ ಒಳಗಡೆ ಏನಿದೆ ಅಂತ ಹೇಳಲ್ಲ ಆದ್ರೆ ನೀವು ಆ ಪುಸ್ತಕವನ್ನ ಯಾಕೆ ಓದಬೇಕು ಅನ್ನೋದಕ್ಕೆ ನಾನು ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೀನಿ ಆ ಪ್ರಪಂಚದ ಮಾರಣಾಂತಿಕ ಕಾಯಿಲೆಗಳಲ್ಲಿ ಒಂದಾದಂತಹ ಕ್ಯಾನ್ಸರ್ ಅದರ ಚಿಕಿತ್ಸಾ ಪದ್ಧತಿಯಲ್ಲಿ ಕೀಮೋಥೆರಪಿ ಅನ್ನೋದು ಕೂಡ ಒಂದು ಅವರ ತಾಯಿಯವರಿಗೆ ಈ ಒಂದು ಕಾಯಿಲೆ ಬಂದಾಗ ಚಿಕಿತ್ಸೆಯನ್ನ ಪಡೆಯುತ್ತಿರುವಂತಹ ಸಂದರ್ಭದಲ್ಲಿ ಆ ಅವ್ರು ಏನೇನು ಅನುಭವಗಳನ್ನ ಪಡ್ಕೊಂಡ್ರು ಆಸ್ಪತ್ರೆಯ ವಲಯದಲ್ಲಿ ಅಥವಾ ತಮ್ಮ ಬದುಕಿನಲ್ಲಿ ಅನ್ನೋದನ್ನ ಇಲ್ಲಿ ದಾಖಲಿಸಿದ್ದಾರೆ ಬರೀ ಅಷ್ಟೇ ಅಂತ ಕೇಳಿದ್ರೆ ಅಲ್ಲ ಅದರ ಆಚೆಗೂ ಕೂಡ ಇದು ಅನೇಕ ವಿಚಾರಗಳನ್ನ ಈ ಕೀಮೋ ಅನ್ನೋ ಪುಸ್ತಕ ತೆರೆದಿಟ್ಟಿದೆ ಅದಕ್ಕೋಸ್ಕರ ನೀವು ಈ ಪುಸ್ತಕವನ್ನ ಕೊಂಡುಕೊಂಡು ಓದ್ಬೇಕು ಇವರು ಅವರ ತಾಯಿಯೊಂದಿಗೆ ಆ ಖಾಯಿಲೆಗೆ ಸಂಬಂಧಪಟ್ಟ ಹಾಗೆ ತಾವು ಅನುಭವಿಸಿದಂತ ಕಷ್ಟ ನೋವು ಸಂಕಟ ತಲ್ಲಣ ತಳಮಳ ತೊಳಲಾಟ ಎಲ್ಲವನ್ನ ಅಹ್ ದಾಖಲಿಸ್ತಾ ದಾಖಲಿಸ್ತಾ ಸಮಾಜದ ಬೇರೆ ಬೇರೆ ಆಯಾಮಗಳಲ್ಲಿ ಕಂಡು ಬರಬಹುದಾದಂತಹ ಮತ್ತು ಇವಾಗ್ಲೂ ಕೂಡ ಕಂಡು ಬರುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಇವರು ಮಾತಾಡ್ಕೊಂಡು ಹೋಗ್ತಾರೆ ಡಾಕ್ಟರ್ ಸರ್ ಹೇಳಿದಾಗೆ ಅದು ಒಂದು ಕಾಯಿಲೆ ಬಗ್ಗೆ ನೀವು ಆ ಪುಸ್ತಕ ಪುಸ್ತಕದಲ್ಲಿ ಒಂದು ಕಾಯಿಲೆ ಅಂತ ನೀವು ತಿಳ್ಕೊಂಡಿದ್ರೆ ಅದ್ರ ಆಚೆಗೆ ಹಲವಾರು ಕಾಯಿಲೆಗಳ ಬಗ್ಗೆ ಇವರು ಮಾತಾಡ್ಕೊಂಡು ಹೋಗ್ತಾರೆ ಬಹುಮುಖ್ಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಾಂಸ್ಕೃತಿಕವಾಗಿ ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಶೈಕ್ಷಣಿಕವಾಗಿ ಸಂಬಂಧಿಸಿದಂತಹ ಅನೇಕ ಅಂಶಗಳು ಇಲ್ಲಿ ಬಂದು ಹೋಗ್ತದೆ ಅದನ್ನ ನಾವು ಸೂಕ್ಷ್ಮವಾಗಿ ಗ್ರಹಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿಯನ್ನ ಈ ಕಿಮ ಪುಸ್ತಕ ನಮ್ಮ ಹೆಗಲಿಗೆ ಹೊರಿಸಿದೆ ಇಲ್ಲಿ ನಾವು ಒಂದು ಜಾತಿ ಆಗಿರ್ಬೋದು ಧರ್ಮ ಆಗಿರಬಹುದು ಆ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಸಂಕಲೆಗಳು ಕಟ್ಟುಪಾಡುಗಳನ್ನ ನಾವು ವಿಧಿಸ್ಕೊಂಡಿರ್ತೀವಿ ಆ ಎಲ್ಲ ಕಟ್ಟುಪಾಡುಗಳನ್ನ ಒದು ಬದುಕು ಮಾತ್ರ ಮುಖ್ಯ ಅಂತಿಮ ಸತ್ಯ ಅನ್ನೋದು ಗೊತ್ತಾಗುವಂತಹ ಪರಿಸ್ಥಿತಿಗೆ ತಳ್ಳಲ್ಪಡ್ತೀವಿ ಅದು ಯಾವಾಗ ಅಂತ ಹೇಳಿದ್ರೆ ನಮ್ಗೊಂದು ಕಾಯಿಲೆ ಬಂದಾಗ ಅದು ಭೀಕರವಾದ ಕಾಯಿಲೆ ಬಂದಾಗ ಮತ್ತು ಅದು ಆಸ್ಪತ್ರೆಯ ವಾತಾವರಣದಲ್ಲಿ ಅನ್ನೋದನ್ನ ಈ ಆಸ್ ಈ ಪುಸ್ತಕದಲ್ಲಿ ತೆರೆದಿಟ್ಟಂತಹ ಅನೇಕ ಪಾತ್ರಗಳು ಮತ್ತು ಘಟನಾವಳಿಗಳು ನಮಗೆ ತಿಳಿಸ್ಕೊಂಡು ಹೋಗುತ್ತೆ ಈ ಒಂದು ಸಮಾಜದಲ್ಲಿ ಇಂದಿಗೂ ಅವಮಾನಿತರಾಗಿ ಅನುಮಾನಿತರಾಗಿ ನಿಂತಿರುವಂತಹ ವರ್ಗಗಳಲ್ಲಿ ದಲಿತ ವರ್ಗ ಮತ್ತು ಇಸ್ಲಾಂ ಸಮುದಾಯ ಇದೆ ಅದರಲ್ಲಿ ಈ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಯಾಕೆ ಮುಖ್ಯ ಶಿಕ್ಷಣ ಒಂದೇ ಎಲ್ಲವನ್ನ ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ ಆ ಸಮುದಾಯಕ್ಕೆ ಶಿಕ್ಷಣ ಅನ್ನೋದು ಯಾಕೆ ಮುಖ್ಯ ಆಗ್ತದೆ ಮತ್ತೆ ಆ ಶಿಕ್ಷಣವನ್ನೇ ನಮ್ಮೆಲ್ಲ ನೋವು ಸಂಕಟ ಅಪಮಾನಗಳನ್ನ ಎದುರಿಸಿ ನಿಲ್ಲಿ ನಿಲ್ಲಿಕ್ಕಿರುವಂತಹ ಸಶಕ್ತವಾದ ಮಾಧ್ಯಮ ಹೇಗಾಗುತ್ತೆ ಅನ್ನೋದನ್ನ ಈ ಪುಸ್ತಕ ನಮಗೆ ತಿಳಿಸ್ಕೊಂಡು ಹೋಗುತ್ತೆ